ಅಲ್ಲಿ ನೋಡ್ರು ಸಂಭ್ರಮನ. ನಮ್ಮ ಹೆಸ್ರಲ್ಲಿ ಏನೇನೆಲ್ಲ ಅಡುಗೆ ಮಾಡ್ತಾವ್ರು.
ಬಾಳೆಲೆ ತಂದು ಮಡಕಿದ್ರು.
ಉಪ್ಪಿನಕಾಯಿ ಹಾಕ್ತಿದ್ದಾರೆ.
ಮಸಾಲ ವಡೆ.
ಪಾಯಸ.
ಕೋಸಂಬರಿ.
ಆ, ಆ, ಕಡಲೆ ಗಸಿ.
ಬರೀ ವೆಜ್ ಹೇಳ್ತಾ ಇದ್ದೀರಲ್ರು, ಅಲ್ಲಿ ನೋಡ್ರು ಮಟನ್ನು.
ಲೆಗ್ ಪೀಸ್ ಬೇರೆ ಬರ್ತಾ ಇದೆ.
90 ಎಣ್ಣೆ ತಂದಿಟ್ರು.
ಅಯ್ಯೋ, ಮೀನು.
ಮಚ್ಚಾ, ಬಾಯಲ್ಲಿ ನೀರು ಬರ್ತೈತೆ.
ಹ್ಞೂ ಕಣ್ರೋ, ನಮ್ಮ ಹೆಸ್ರಲ್ಲೇ ಇಷ್ಟೆಲ್ಲ ಸಂಭ್ರಮ ಪಟ್ಟು ಇಷ್ಟೆಲ್ಲ ತಿಂತವ್ರೆ, ಆದ್ರೂ ಕೊನೆಗೆ ನಮ್ಗೆ ಬೈತಾರಲ್ಲ ಮಗ.
ಮಚ್ಚಾ.
ಉಪ್ಪಿಲ್ಲ, ಖಾರ ಇಲ್ಲ, ಸಪ್ಪೆ ಸಪ್ಪೆ ಅಂತಾರ್ ಕಣೋ.
ಮಚ್ಚ, ಆ ಅಂಕಲ್ ಹೆಂಗ್ ಬರ್ಸ್ತೋನೋ ನೋಡುನು.
ಅದಿಲ್ಲ ನೋಡ್ರೋ ಆಂಟಿ ಮಗಳು.
ಆಂಟಿ ಮಗಳೇನ್ ಚೆನ್ನಾಗಿಲ್ಲ, ಆಂಟಿ ಚೆನ್ನಾಗಿದೆ ಹೇಳ್ತಾಡೋ, ನಂಬರ್ ಇಸ್ಕೊ ಬರ್ತೀನಿ.
ಇಲ್ಲೂ ಆಂಟಿ ಲವರ್ ಕಣೋ.